ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಬ್ಯೂಟಿ ಪಾರ್ಲರ್ ಕ್ಲಾಸ್ನ ಆನ್ಲೈನಲ್ಲಿ ತೊಗೊಳ್ತಿದ್ದೆ. ಸೊ ಅವರು ನನಗೆ ಕಾಲ್ ಮಾಡಿ ಹೇಳಿದರು, ನಿಮಗೆ ನಾಳೆ ಪಾರ್ಸಲ್ ಬರುತ್ತೆ, ನೆಕ್ಸ್ಟ್ ಪ್ರಾಕ್ಟೀಸ್ಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ನ ನಾವು ನಿಮಗೆ ಪ್ರೊವೈಡ್ ಮಾಡ್ತಿದ್ದೀವಿ ಅಂತ ಹೇಳಿದರು. ಸೊ ನಾನು ಓಕೆ, ಹಾಗಾದರೆ ನೆಕ್ಸ್ಟ್ ಏನಾದರೂ ಮತ್ತೆ ಏನಾದರೂ ಫೀಸ್ ಇದಕ್ಕೆ ಎಕ್ಸ್ಟ್ರಾ ಕೊಡಬೇಕಾ, ನಿಮಗೆ ಪೇ ಮಾಡಬೇಕಾ ಅಂತ ಕೇಳಿದೆ. ಅವರು ಇಲ್ಲ, ಇದು ನಾವು ಫ್ರೀಯಾಗಿ ನಿಮಗೆ ಪ್ರೊವೈಡ್ ಮಾಡ್ತಿದ್ದೀವಿ ಅಂತ ಹೇಳಿದರು. Today I received parcel from Vasundhara Beauty Parlour. So Vasundhara Beauty ಪಾರ್ಲರ್ನಿಂದ ನನಗೆ ಪಾರ್ಸಲ್ ಬಂದಿದೆ. ಇದು ಹೇಗಿದೆ, ಸೊ ಯಾವ್ಯಾವ ಪ್ರಾಡಕ್ಟ್ ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಪ್ಲೀಸ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's start the video. So first ನಾನು ನಿಮಗೆ ತೋರಿಸ್ತಿರೋ ಪ್ರಾಡಕ್ಟ್ ಬಂದು ಕ್ರೊಕೊಡೈಲ್ ಕ್ಲಿಪ್. ಈ ಪ್ರಾಡಕ್ಟ್ನ ನಾವು ಹೇರ್ ಕಟ್ ಮಾಡುವಾಗ, ಹೇರ್ ಸೆಕ್ಷನ್ ಮಾಡುವಾಗ ಯೂಸ್ ಆಗುತ್ತೆ. ಅದಕ್ಕೆ ಇದನ್ನು ಸೆಕ್ಷನ್ ಕ್ಲಿಪ್ ಅಂತ ಕೂಡ ಕರಿತೀವಿ. ಹೇರ್ ಸ್ಟೈಲ್ ಮಾಡುವಾಗ ಕ್ಲಿಪ್ ಆಗಿ ಕೂಡ ಯೂಸ್ ಮಾಡ್ತೀವಿ. ಹೇರ್ ಸ್ಟ್ರೈಟ್ ಮಾಡುವಾಗ ಸೆಕ್ಷನ್ ಮಾಡ್ಕೊಳ್ಳೋಕ್ಕೋಸ್ಕರ ಕೂಡ ಯೂಸ್ ಮಾಡ್ಕೊಳ್ತೀವಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಹೇರ್ ಡ್ರೈಯರ್ ಗೈಸ್. ಇದನ್ನು ನಾವು ಕೂದಲನ್ನು ಒಣಗಿಸಲು, ಆಮೇಲೆ ಹೇರ್ ಕಟ್ ಮಾಡಿದ ಮೇಲೆ ಹೇರ್ ಸೆಟ್ಟಿಂಗ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ತೀವಿ. ಇದರಲ್ಲಿ ತಣ್ಣಗಿನ ಗಾಳಿ ಹಾಗೂ ಬಿಸಿ ಗಾಳಿ ಎರಡೂ ಇರುತ್ತೆ guys. Different different hair set ಮಾಡುವಾಗೂ ಕೂಡ ಇದು ಯೂಸ್ ಆಗುತ್ತೆ. ಹಾಗೆ ಇದರಿಂದ ನಾವು ಹೇರ್ ಸ್ಟ್ರೈಟ್ ಕೂಡ ಮಾಡಬಹುದು. ಎಷ್ಟೆಲ್ಲ ಯೂಸಸ್ ಇದೆ ಅಲ್ವಾ? ಈ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಇದು ಕ್ಲೈಂಟ್ ಎಫ್ರಾನ್. ನಾವು ಹೇರ್ ಸ್ಪಾ ಮಾಡುವಾಗೆಲ್ಲ ಇದನ್ನ ಯೂಸ್ ಮಾಡ್ತೀವಿ. ಅಂದರೆ ಕ್ಲೈಂಟ್ಗೆ ಇದನ್ನ ಹಾಕಿ ನಾವು ಹೇರ್ ಸ್ಪಾ ಎಲ್ಲ ಮಾಡೋದು. ನೆಕ್ಸ್ಟ್ ಪ್ರಾಡಕ್ಟ್ ಹೇರ್ ಸ್ಟ್ರೈಟ್ನರ್. ಇದನ್ನು ನಾವು ಹೇರ್ ಸ್ಟ್ರೈಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಕರ್ಲಿ ಹೇರ್ಸ್ ಕೂಡ ಮಾಡ್ಬೋದು ಇದರಿಂದ, ಹಾಗೆ ಸ್ಟ್ರೈಟ್ ಹೇರ್ಸ್ ಕೂಡ ಮಾಡ್ಬೋದು. ಹೇರ್ ಸ್ಟ್ರೈಟಲ್ಲಿ ಟೂ ಟೈಪ್ಸ್ ಇದೆ, ಟೆಂಪ್ರರಿ ಸ್ಟ್ರೈಟ್ನಿಂಗ್ ಆಮೇಲೆ ಪರ್ಮನೆಂಟ್ ಸ್ಟ್ರೈಟ್ನಿಂಗ್. ಇದು ಎರಡಕ್ಕೂ ಕೂಡ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ನನಗಂತೂ ಕ್ವಾಲಿಟಿ ವೈಸ್ ತುಂಬಾ ಇಷ್ಟ ಆಗ್ತಿದೆ. ವಸುಂಧರಾ ಬ್ಯೂಟಿ ಪಾರ್ಲರ್ ಅವ್ರಿಗೆ ಈ ವಿಡಿಯೋ ಮೂಲಕ thanks ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಪ್ರಾಡಕ್ಟ್ಸ್ ಕೂಡ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೇ ಕಳಿಸಿದ್ದೀರಾ. ಇದು ಏನಿರ್ಬೋದು ಗೊತ್ತಾಗ್ತಿಲ್ವಲ್ಲ, ನೋಡೋಣ ಬನ್ನಿ, ಓಪನ್ ಮಾಡಿ ನೋಡೋಣ, ಗೊತ್ತಾಗುತ್ತೆ. ಇದೇನಪ್ಪ ಮಸಾಲೆ ಹಾಕೋ ಜಾರ್ ಇದ್ದಂಗಿದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ.
ಬಟ್ ಇದು ಜಾರಲ್ಲ, ಇದು ಸ್ಟ್ರಿಮ್ಮರ್ ಗೈಸ್. ಇದರಿಂದ ಮುಖಕ್ಕೆ ಸ್ಟೀಮ್ ಕೊಟ್ಟಾಗ ಚರ್ಮದ ರಂಧ್ರ ಎಲ್ಲ ಓಪನ್ ಆಗುತ್ತೆ. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ಇರಿ ಗೈಸ್. ಇದ್ರ ಜೊತೆನೆ ಕೊಮೋಡಾನ್ ಎಕ್ಸ್ಟ್ರಾಕ್ಟರ್ ಅಂತ ಬರುತ್ತೆ. ಇದು ಎಲ್ಲ ಶಾಪಲ್ಲೂ ಈಸಿಯಾಗಿ ಸಿಗಲ್ಲ ಅಂತ ಹೇಳ್ತಿದ್ರು, ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳಿ. ಅದಕ್ಕೆ ನೋಡಿದೆ ಬಂದ ತಕ್ಷಣ, ಸೊ ಇತ್ತು ಇದು ಕೂಡ. ಇದನ್ನು ನಾವು ಬ್ಲ್ಯಾಕ್ ಹೆಡ್ಸ್ ಆಮೇಲೆ ವೈಟ್ ಹೆಡ್ಸ್ನ ತೆಗಿಯೋಕೆ ಯೂಸ್ ಮಾಡ್ತೀವಿ. Next product cleansing lotion. ಇದರಿಂದ ಮಸಾಜ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಮುಖದಲ್ಲಿ ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಗಲ್ಲದ ಮೇಲೆ ಹೋಲ್ ಹೋಲ್ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗುತ್ತೆ. ಡೆಡ್ ಸ್ಕಿನ್, ಆಯಿಲ್, ಡಸ್ಟ್ ಎಲ್ಲ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ. ಬೇರೆ ಎಲ್ಲ ಸೋಪ್ಗಳಿಗಿಂತನೂ ಈ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಡೀಪ್ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖ ತುಂಬ ಸಾಫ್ಟ್ ಆಗುತ್ತೆ. ಆಮೇಲೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಹಾಗೆ ಮುಖ ಕೂಡ ಗ್ಲೋ ಬರುತ್ತೆ. ಗೈಸ್, ಇದು ವ್ಯಾಕ್ಸ್ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋಕೆ ಯೂಸ್ ಆಗುತ್ತೆ. ಆಮೇಲೆ ಟ್ಯಾನ್ ಹೋಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ. ಇದರಲ್ಲಿ ನನಗೆ ಹನಿ ಫ್ಲೇವರ್ ಬಂದಿದೆ ಗೈಸ್. ಇದು ಟೇಲ್ ಕಾಂಬ್. ಇದು ಹೇರ್ ಕಟ್ ಮಾಡುವಾಗ ಹೇರ್ ಸೆಕ್ಷನ್ ಮಾಡೋಕೆ ಯೂಸ್ ಆಗುತ್ತೆ. ಆಮೇಲೆ ಹೇರ್ ಸ್ಟೈಲ್ಸ್ ಮಾಡುವಾಗ ಕೂಡ ಇದು ಯೂಸ್ ಆಗುತ್ತೆ. ಇದು ಹೇರ್ ಸಿರಮ್. ಹೇರ್ ವಾಶ್ ಮಾಡಾದ್ಮೇಲೆ ಕೂದಲಿನ ತುದಿಗೆ ಸಿಕ್ಕಾಗಿರುತ್ತಲ್ಲ, ಅದನ್ನ ಬಿಡ್ಸೋಕೆ ಕೂಡ ಈ ಸಿರಮ್ನ ಯೂಸ್ ಮಾಡ್ತೀವಿ. ಕೂದಲು ಹಸಿ ಇರುವಾಗಲೇ ಯೂಸ್ ಮಾಡಬೇಕು. ಹೇರ್ ಎಲ್ಲ ಡ್ರೈ ಆದ್ಮೇಲೆ ಈ ಸಿರಮ್ನ ಯೂಸ್ ಮಾಡಬಾರ್ದು. ಇದನ್ನ ಹೀಟ್ ಪ್ರೊಟೆಕ್ಟರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಹೇರ್ ಸ್ಟ್ರೈಟ್ನಿಂಗ್, ಕರ್ಲಿ ಹೇರ್ಸ್ ಮಾಡುವಾಗ ಕೂಡ ಇದನ್ನ ಯೂಸ್ ಮಾಡ್ಬೋದು. ಇದು ವ್ಯಾಕ್ಸ್ ಹೀಟರ್. ಇದರಲ್ಲಿ ವ್ಯಾಕ್ಸ್ ಹಾಕಿ ಹೀಟ್ ಮಾಡಿ ಯೂಸ್ ಮಾಡೋದು. ಅನ್ವಾಂಟೆಡ್ ಹೇರ್ ಎಲ್ಲ ರಿಮೂವ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ. ಇದು ಆಟೋಮೆಟಿಕ್ ಆನ್ ಆಗುತ್ತೆ. ಅದಕ್ಕೂ ಮುಂಚೆ ಆಫ್ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ನೀವು ಆಫ್ ಕೂಡ ಮಾಡ್ಕೋಬಹುದು. ಹೇರ್ ಕಟ್, ಇದನ್ನ ಹೇರ್ ಕಟ್ ಮಾಡೋಕೆ ಯೂಸ್ ಮಾಡ್ತಾರೆ. ಸ್ಪೆಷಲ್ ಕತ್ರಿ ಈಸಿಯಾಗಿ ಮಾಡ್ಬೋದು, ಬೆರಳಿಗೆ ನೋವಾಗಲ್ಲ ಜಾಸ್ತಿ ಎಷ್ಟೊತ್ತು ಇಟ್ಕೊಂಡ್ರು ಕೂಡ. ಆಮೇಲೆ ಇದರಿಂದ ನಾವು ಸ್ಮೂತ್ ಆಗಿ ಈಸಿಯಾಗಿ ಕಟ್ ಮಾಡ್ಬೋದು. ಇದು ಐಬ್ರೋ ಥ್ರೆಡ್. ಇದು 14 ನಂಬರ್ ಐಬ್ರೋ ಥ್ರೆಡ್. ಇದು ಆರ್ಗಾನಿಕ್ ಕಂಪ್ನಿದು. ಇದರಿಂದ ನಾವು ಫೇಸ್ನಲ್ಲಿ ಇರೋ ಅನ್ವಾಂಟೆಡ್ ಹೇರ್ನೆಲ್ಲ ರಿಮೂವ್ ಮಾಡ್ಬೋದು, ಲೈಕ್ ಅಪ್ಪರ್ ಲಿಪ್ ಆ ಥರ ಎಲ್ಲ. ಇದು ವ್ಯಾಕ್ಸ್ ಸ್ಟ್ರಿಪ್ಸ್. ಇದರಿಂದ ವ್ಯಾಕ್ಸ್ ಹಚ್ಚಿ ಸ್ಟ್ರಿಪನ್ ಮೇಲೆ ಹಾಕಿ ಹೇರ್ ಗ್ರೋತ್ ವಿರುದ್ಧ ದಿಕ್ಕಿನಲ್ಲಿ ಕೀಳಬೇಕು.
ಇದು ಮೆನಿಕ್ಯೂರ್ ಪೆಡಿಕ್ಯೂರ್ ಕಿಟ್. ಇದರಿಂದ ಉಗುರು ಕೈಕಾಲುಗಳನ್ನು ಸುಂದರವಾಗಿ ಮಾಡಲು ಯೂಸ್ ಮಾಡ್ತಾರೆ. ಆಮೇಲೆ ಮೆನಿಕ್ಯೂರ್ ಅಂತ ಹೇಳಿದರೆ ಕೈಗೆ ಯೂಸ್ ಮಾಡ್ತಾರೆ, ಹಾಗೆ ಪೆಡಿಕ್ಯೂರ್ ಅಂತ ಹೇಳಿದರೆ ಕಾಲ್ಗಳಿಗೆ ಯೂಸ್ ಮಾಡ್ತಾರೆ. ಇದು ಸ್ಪಾಂಜ್. ಇದು ಡಿಟ್ಯಾನ್, ಫೇಶಿಯಲ್, ಬ್ಲೀಚ್ ಎಲ್ಲ ಮಾಡುವಾಗ ಕ್ಲೀನ್ ಮಾಡೋಕೆ ಯೂಸ್ ಆಗುತ್ತೆ. ಇದನ್ನ ನೀರಿಗೆ ಹಾಕಿದರೆ ಸ್ಮೂತ್ ಆಗುತ್ತೆ. ನಾನು ಫಸ್ಟ್ ಇದನ್ನ ನೋಡಿದಾಗ ಎಲ್ಲೋ ಲೋ ಕ್ವಾಲಿಟಿ <laughs> ಪ್ರಾಡಕ್ಟ್ ಕಳಿಸಿದಾರೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇದ್ರ ಬಗ್ಗೆ ತಿಳ್ಕೊಂಡಾದ್ಮೇಲೆ ಈ ಪ್ರಾಡಕ್ಟ್ ಬರೋದೇ ಹಾಗೆ ಅಂತೆ. ಸೊ ಅವಾಗ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟೇ ಕಳಿಸಿದ್ದಾರೆ ಅಂತ ಗೊತ್ತಾಯಿತು. This is one of my favourite product ಅಂತ ಹೇಳ್ಬೋದು. ಯಾಕಂದರೆ ಓಪನ್ ಮಾಡುವಾಗ ತುಂಬಾ ಚೆನ್ನಾಗಿದೆ, ಅಂದರೆ ಮೇಲ್ಗಡೆ ಎಲ್ಲ ತುಂಬ ಕ್ಯೂರಿಯಾಸಿಟಿ ಆಗಿದೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ. ಇದು manicure pedicure tool kit. Mainly ಇದು ಕೈ ಕಾಲುಗಳನ್ನು ಬ್ಯೂಟಿಫುಲ್ ಆಗಿ ಮೇಂಟೈನ್ ಮಾಡೋಕ್ಕೆ ಯೂಸ್ ಆಗುತ್ತೆ. So overall manicure pedicure kit ಅಂದರೆ ಕೈ ಕಾಲನ್ನು ನೀಟಾಗಿ, ಹೈಜಿನಿಕ್ ಆಗಿ ಆ್ಯಂಡ್ ಗ್ಲೋಯಿಂಗ್ ಆಗಿ ಇರೋಕ್ಕೆ ಯೂಸ್ ಮಾಡೋದು. ರೋಲರ್ ಕೋಂಬ್, ಇದರಿಂದ ಹೇರ್ ಕಟ್ ಆಮೇಲೆ ಹೇರ್ ಸೆಟ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಕೇವಲ ಹೇರ್ ಡ್ರೈಯರಿಂದ ಮಾತ್ರ ಹೇರ್ ಸೆಟ್ ಮಾಡೋಕ್ಕಾಗಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದೇನು ಚಾಕು ಇದ್ದಂಗೆ ಇದೆಯಲ್ಲ, ವೆಜಿಟೇಬಲ್ಸ್ ಏನಾದ್ರು ಕಟ್ ಮಾಡೋಕ್ಕೆ ಕಳಿಸಿದ್ರೇನೋ ಅಂತ ಅಂದ್ಕೊಂಡೆ. ಇದು ಸ್ಪ್ಯಾಚುಲಾ. ಹೀಟರ್ನಲ್ಲಿ ವ್ಯಾಕ್ಸ್ ಹೀಟ್ ಮಾಡ್ತೀವಲ್ಲ, ಇದರಿಂದ ತಗೊಂಡು ವ್ಯಾಕ್ಸ್ ಅಪ್ಲೈ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಇದು ಬ್ಲೀಚ್ ಕ್ರೀಮ್. ಇದರಿಂದ ಮುಖ ಸ್ವಲ್ಪ ವೈಟ್ ಆಗುತ್ತೆ, ಫೇಸ್ನಲ್ಲಿ ಇರುವ ಹೇರ್ಗಳು ಫೇಸ್ ಕಲರ್ಗೆ ಟರ್ನ್ ಆಗುತ್ತೆ. ಇದರಲ್ಲಿ ಆಕ್ಟಿವೇಟ್ ಪೌಡರ್ ಮತ್ತು ಬ್ಲೀಚ್ ಪೌಡರ್ ಇರುತ್ತೆ. ಇದು ಡಿಟ್ಯಾನ್ ಟ್ಯಾನ್ ರಿಮೂವಲ್ ಕ್ರೀಮ್. ಇದನ್ನು ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ರಿಮೂವ್ ಆಗುತ್ತೆ, ಆಮೇಲೆ ಟ್ಯಾನ್ ರಿಮೂವ್ ಆಗುತ್ತೆ, ಫೇಸ್ ಕೂಡ ವೈಟ್ನಿಂಗ್ ಆಗುತ್ತೆ. ಇದು ಫೇಶಿಯಲ್ ಕಿಟ್. ಇದರಲ್ಲಿ ಇಷ್ಟೆಲ್ಲ ಸ್ಟೆಪ್ಸ್ ಇರುತ್ತೆ. ಇದೆಲ್ಲ ಹಚ್ಚಿದ್ರೆ ಮುಖದಲ್ಲಿ ಗ್ಲೋ ಬರುತ್ತೆ. ಇದನ್ನು ನಾವು ಮಂತ್ಲಿ ಕೂಡ ಮಾಡ್ಬೋದು, ಇಲ್ಲಾಂದರೆ ಎಲ್ಲಾದರೂ ಫಂಕ್ಷನ್ ಇದ್ದಾಗ ಆವಾಗಲೂ ಕೂಡ ಯೂಸ್ ಮಾಡ್ಬೋದು. 5 ಪಾಕೆಟ್ ಇರುತ್ತೆ ಇದರಲ್ಲಿ. ಇದು ಹೆಡ್ ಬೆಲ್ಟ್. ಇದು ಕ್ರೀಮ್ನ ಅಪ್ಲೈ ಮಾಡುವಾಗ ಫೇಸ್ಗೆ ಕೂದಲೆಲ್ಲ ಮುಂದೆ ಬರಬಾರ್ದು ಅಂತ ಹೇಳಿಬಿಟ್ಟು ಇದನ್ನು ಯೂಸ್ ಮಾಡ್ತೀವಿ. ಮೆಹಂದಿ ಪ್ರಾಕ್ಟೀಸ್ಗೋಸ್ಕರ ಅವರೇ 2 ಮೆಹಂದಿ ಕೂಡ ಕಳಿಸಿದ್ರು. ಬಟ್ ಇಲ್ಲಿ ಮೆಹಂದಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ತಂಗಿ ತೊಗೊಂಡ್ಬಿಟ್ಟಿದ್ಲು. ನೋಡಿದ್ರಲ್ಲ ಎಷ್ಟೆಲ್ಲ ಪ್ರಾಡಕ್ಟ್ಸ್ನ ಕಳಿಸಿದ್ದಾರೆ ಅಂತ ಹೇಳಿ. ನಾನು ಈ ಪ್ರಾಡಕ್ಟ್ ಎಲ್ಲ ಮತ್ತೆ ಪ್ಯಾಕ್ ಮಾಡಿ ಇಡ್ತಾ ಇದ್ದೆ ಕ್ಲೀನಾಗಿ.
ಸೊ ನೋಡಿದ್ರಲ್ಲ ಗೈಸ್, ಎಷ್ಟೆಲ್ಲ ಚೆನ್ನಾಗಿರೋ ಪ್ರಾಡಕ್ಟ್ನ ಕಳಿಸಿದ್ದಾರೆ ಅಂತ ಹೇಳಿ. ನಿಮಗೂ ಏನಾದರೂ ಈ ಕ್ಲಾಸ್ನ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ವಸುಂಧರಾ ಬ್ಯೂಟಿ ಪಾರ್ಲರ್ ಅಂತ ಹೇಳಿ ಇವರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹಾಗೆ ಅವ್ರ ಜೊತೆ ಮಾತಾಡ್ಬೋದು. ಆನ್ಲೈನಲ್ಲಿ ಹೇಗೆ ಕಲಿಸ್ತಾರೋ ಏನೋ ಅನ್ನೋ ಡೌಟ್ ನಿಮಗೆ ಬೇಡವೇ ಬೇಡ. ತುಂಬಾ ಚೆನ್ನಾಗಿ ಈಸಿಯಾಗಿ ಎಲ್ರಿಗೂ ಒಬ್ಬೊಬ್ಬರನ್ನೇ ಫೋಕಸ್ ಮಾಡ್ತಾ ತುಂಬ ಚೆನ್ನಾಗಿ ಎಲ್ರಿಗೂ ಹೇಳ್ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ thank you for watching this video.